ಸ್ನೇಹಿತರೆ, ಮೊನ್ನೆ ಪ್ರಧಾನಮಂತ್ರಿಯವರು ತಮ್ಮ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ, ಕರ್ನಾಟಕದ ಬಿಳಿಗಿರಿ ರಂಗನ ಬೆಟ್ಟ ಹುಲಿ ಅಭಯಾರಣ್ಯದಲ್ಲಿ ಹುಲಿಗಳ ಸಂಖ್ಯೆ ನಿರಂತರವಾಗಿ ಏರಿದೆ. ಇದಕ್ಕೆ ಹೆಚ್ಚಿನ ಮನ್ನಣೆ ಸಲ್ಲುವಂಥದ್ದು ಹುಲಿಗಳನ್ನ ಪೂಜಿಸುವ ಸೋಲಿಗ ಅನ್ನುವ ಬುಡಕಟ್ಟು ಜನಾಂಗಕ್ಕೆ ಅಂತ ಹೇಳಿದರು. ಜೊತೆಗೆ ಕರ್ನಾಟಕ ಮಾತ್ರವಲ್ಲದೆ ಕೇರಳ, ತಮಿಳುನಾಡು ಭಾಗದಲ್ಲಿ ಕೂಡ ಸೋಲಿಗ ಸಮುದಾಯದವರು ಹುಲಿವೇಷ ಕುಣಿತ ಕೂಡ ಮಾಡ್ತಾರೆ. ಇದು ನೋಡುಗರ ಕಣ್ಮಣವನ್ನ ಸೆಳೀತದೆ ಅಂತ ಹೇಳಿ ಮೋದಿಯವರು ಮೆಚ್ಚುಗೆಯನ್ನ ಸೂಚಿಸಿದ್ದಾರೆ. ಹಾಗಾದ್ರೆ ಈ ಸೋಲಿಗರು ಅಂತ ಹೇಳಿದ್ರೆ ಯಾರು? ಸೋಲಿಗರ ಸಂಸ್ಕೃತಿ ಎಂತಹದ್ದು? ಸೋಲಿಗರು ಎಲ್ಲಿ ಎಲ್ಲ ನೆಲೆಸಿದ್ದಾರೆ? ಸೋಲಿಗರ ನಡುವೆ ವನವಾಸಿ ಕಲ್ಯಾಣ ಆಶ್ರಮ ಹೇಗೆಲ್ಲ ಸೇವಾ ಕಾರ್ಯಗಳನ್ನ ಮಾಡ್ತಾ ಇದೆ? ಈ ಎಲ್ಲ ವಿಚಾರಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ.